ಉಳಿವಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ಸಂಘಟನೆಯಲ್ಲ. ಅದೊಂದು ಪ್ರದೇಶ ಆದಾಯ ಸಂಘವನ್ನು ಬಿಟ್ಟು ಸಮುದಾಯದ ಏಳಿಕೆ ಬಯಸೋರಲ್ಲ.
ಶಿವಮೊಗ್ಗ ಎಂ ಪಿ ಟಿಕೆಟ್ನ ಗೀತಾ ಶಿವರಾಜ್ ಕುಮಾರ್ ಅವ್ರು ಕೊಡ್ಸೋದಕ್ಕೆ ಮಧು ಬಂಗಾರಪ್ಪನವ್ರು ಈ ತರ ಎಲ್ಲ ಮಾಡ್ತಾ ಇದಾರೆ.
ನೂರಕ್ಕೆ ನೂರು. ಅವತ್ತು ಶಿವರಾಜ್ ಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಶಿವರಾ ಉಪಮುಖ್ಯಮಂತ್ರಿ ಹೇಳ್ತಾರಲ್ಲ, ನಾನು ಟಿಕೆಟ್ ಕೊಡ್ತೇನೆ ಶಿವರಾಜ್ ಕುಮಾರ್ ಅಂದ್ರೆ, ಶಿವರಾಜ್ ಕುಮಾರ ಹೆಂಡತಿಗೆ ಗೀತಾ ಅವರಿಗೆ ಟಿಕೆಟ್ ಕೊಡಿಸೋಕ್ಕೋಸ್ಕರ ಮಾಡಿದ ಸಮಾವೇಶ ಅಂತಕ್ಕಂಥ ನಾವು ಕಂಡು ಬಂದಿತ್ತು. ಅಲ್ಲಿ ಅಲ್ಲಿ ಸಮುದಾಯದ ಕುರಿತು ಏನೂ ಇಲ್ಲ, ಸಮುದಾಯದ ಬೇಡಿಕೆಗಳ ಬಗ್ಗೆ ಮಾತಾಡಲಿಲ್ಲ, ಸಮುದಾಯದ ಐಕ್ಯದ ಬಗ್ಗೆ ಇಲ್ಲ.
ಅಗೌರವ.
ಸರ್, ಈಗ ಶಿವರಾಜ್ ಕುಮಾರ್ ಅವರು ಮುಖ್ಯಮಂತ್ರಿಗಳ ಜೊತೆ ಮತ್ತೆ ಉಪಮುಖ್ಯಮಂತ್ರಿ ಜೊತೆ ತುಂಬಾ ಕ್ಲೋಸ್ ಆಗಿದ್ದಾರಲ್ಲ, ನೀವು ಅವ್ರ ಮೂಲಕ ಯಾಕೆ ಈ ಬೇಡಿಕೆನ ಈಡೇರಿಸ್ಕೋಬಾರ್ದು, ಅವ್ರ ಮೂಲಕ ಯಾಕೆ ಪ್ರಸ್ತಾವನೆ ಸಲ್ಲಿಸಬಾರ್ದು?
ಶಿವರಾಜ್ ಕುಮಾರ್ ಅವರು ಕೇಳುವ ಮಾತು ಒಳ್ಳೆ ಬಾಮಾಯ್ದನ ಮಾತು ಕೇಳುತ್ತಾರೆ. ಆಮೇಲೆ ಶಿವರಾಜ್ ಕುಮಾರ್ ಹೋದ ಕ್ಷಣ ಎಲ್ಲರೂ ಗೆಲ್ಲುತ್ತೀವಿ ಅಂತ ಭಾವನೆಯು ನಮಗಿಲ್ಲ. ಹಂಗಂದ್ರೆ ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಗೆಲ್ಲಬೇಕಿತ್ತಲ್ಲ, ಸೋತ್ರಲ್ಲ ಅಲ್ಲಿ. ಆದರೆ ಒಂದಂದ್ರೂ ನಿಜ, ಕನ್ನಡಿಗರು ಆರೂವರೆ ಕೋಟಿ ಕನ್ನಡಿಗರು ಶಿವರಾಜ್ ಕುಮಾರ್ ಅವರನ್ನೊಬ್ಬ ಈಡಿಗ ಅಂತ ಕನ್ಸರ್ನ್ ಮಾಡಲಿಲ್ಲ. ಇಡೀ ರಾಜ್ಯದ ಒಂದು ಆಸ್ತಿ, ರಾಜ್ಯದ ಒಂದು ಆಸ್ತಿ ಅವರು. ಹಾಗಾಗಿ ಒಂದು ಸಮಾಜಕ್ಕೆ ಸೀಮಿತವಾಗಿ ಕೆಲಸ ಮಾಡೋದು ಕೂಡ ಅಷ್ಟು ಸಮಂಜಸವಂತಕ್ಕಂಥದ್ದು ಕೂಡ. ಯಾಕಂದ್ರೆ ಚಿತ್ರನಟರು ಯಾವತ್ತೂ ಕೂಡ ಆ ರೀತಿ ಬಂದವರಲ್ಲ. ಇಲ್ಲಿ ನನಗೆ ಟಿಕೆಟ್ ಬೇಡ, ನನ್ನ ಹೆಂಡತಿಗೆ ಕೊಡಿ ಅಂತ ಅಂದ್ರೆ ಸಚಿನ್ ತೆಂಡೂಲ್ಕರ್ ಹೇಳಿದಾಗೆ ಅದು, ನಾನು ಸಿಕ್ಸ್ ಹೊಡೋದಿಲ್ಲ, ನನ್ನ ಕೈ ಹೊಡೆದಂಗೆ ಅಂತ ಹೇಳಿದಾಗೆ ಅದು.
ಅಂದ್ರೆ ರಾಜಕಾರಣಕ್ಕೆ ಬರಲ್ಲ ಅಂತೇಳಿ ಪರೋಕ್ಷ ರಾಜಕಾರಣ ಮಾಡ್ತಾ ಇದ್ದಾರ ಅಂತ.
ನೂರಕ್ಕೆ ನೂರು, ನೂರಕ್ಕೆ ನೂರು. ಯಾಕೆಂದ್ರೆ ರಾಜಕಾರಣದ ಕುಟುಂಬದಿಂದ ಬೇಡಲ್ವಾ ಹಾಗೆ ಅಂದ್ರೆ. ನಾನು ಒಬ್ಬಣ ಹೇಳ್ತಾ ಇದ್ದೀನಲ್ಲ, ಇಲ್ಲಿ ಸಮುದಾಯದ ಪ್ರೀತಿ ಇದ್ದೆ ಅಂದ್ರೆ, ಸಮುದಾಯದ ಮೇಲೆ ಅಷ್ಟೊಂದು ಕಾಳಜಿ ಇದ್ದೆ ಅಂದ್ರೆ, ಎಷ್ಟು ಸಮುದಾಯದ ಕುಟುಂಬಗಳಿಗೆ ಸಹಕಾರವನ್ನ ಮಾಡಿದೆ, ಎಷ್ಟು ಮಕ್ಕಳಿಗೆ ಸಮುದಾಯದ ಕುಲ ಬಾಂಧವರಿಗೆ ಮಕ್ಕಳಿಗೆ ಎಜುಕೇಶನ್ ಕೊಡಿಸಿದರೆ, ಇದೆಲ್ಲ ಎಲ್ಲೂ ಇಲ್ವಲ್ಲ. ಹಾಗಾಗಿ ಸಮುದಾಯಕ್ಕೆ ಈ ಮಾಡುವ ನಾಟಕಗಳು ಎಲ್ಲವನ್ನ ಗೊತ್ತಾಗಿದೆ. ಈ ನಾಟಕಗಳನ್ನೇ ಸಹಿಸುವುದಕ್ಕೆ ಈಡಿಗ ಸಮುದಾಯ ಯಾವತ್ತೂ ಕೂಡ ಸಹಿಸುವುದಿಲ್ಲ. ಬಂಗಾರಪ್ಪನವರಿಗೆ ನಮ್ಮ ಸಮುದಾಯ ಕೊಟ್ಟ ಗೌರವ ಅವರಿಗೆ ಸಮುದಾಯವು ಕೂಡ ಅವರು ತೆಗೆದುಕೊಂಡು ಹೋಗಿದ್ರು. ಇವತ್ತು ಹರಿಪ್ರಸಾದ್ ಅವರ ರಾಜಕೀಯ ಭವಿಷ್ಯ ಬಗ್ಗೆ ಯಾಕೆ ಮಾತಾಡುವುದಿಲ್ಲ? ಜನಾರ್ದನ ಪೂಜಾರಿ ಅವರನ್ನ ರಾಜಕೀಯವಾಗಿ ಮುಗಿಸಿದಾರಲ್ಲ, ಯಾಕೆ ಮಾತನಾಡುವುದಿಲ್ಲ? ಮಾಲಿಕೆಯ ಗುತ್ತೇದಾರನ ಕಾಂಗ್ರೆಸ್ ಹೊರಗಡೆ ಹಾಕಿದಾರಲ್ಲ, ಯಾಕೆ ಮಾತನಾಡುವುದಿಲ್ಲ? ಎಚ್ ಆರ್ ಶ್ರೀನಾಥ್ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಅವ್ರ ಬಗ್ಗೆ ಯಾಕೆ ಮಾತನಾಡುವುದಿಲ್ಲ? ಬರೀ ಒಬ್ಬರು ಮಧು ಬಂಗಾರಪ್ಪನವರು, ಗೀತಾ ಶಿವರಾಜ್ ಕುಮಾರ್ ಅವರ ಈ ಸಮುದಾಯದಲ್ಲಿ ಇರೋದು ನೋ, ಇದು ಒಪ್ಪೋದಿಲ್ಲ. ಹಾಗಾಗಿ ನಮ್ಮ ಹೋರಾಟ ನಿರಂತರವಾದ ಹೋರಾಟಗಳು, ಉಪಮುಖ್ಯಮಂತ್ರಿಗಳು ಕೂಡ ಭಾಗವಹಿಸಿದ್ದರು. ಆದರೆ ಅವತ್ತೂ ಕೂಡ ಈಡಿಗ ಸಮುದಾಯಕ್ಕೆ ಏನ್ ಮಾಡಲಿಲ್ಲ, ನಿಗಮಕ್ಕೆ ಹಣೆಯನ್ನು ಘೋಷಣೆ ಮಾಡಲಿಲ್ಲ. ಮುಸ್ಲಿಂ ಸಮಾಜಕ್ಕೆ ಹತ್ತು ಸಾವಿರವನ್ನು ಘೋಷಣೆ ಮಾಡಿದರೆ ಸ್ವಾಗತಾರ್ಹ. ಮುಸ್ಲಿಂ ಸಮೂ ಸಮಾಜದಲ್ಲಿಯೂ ಕೂಡ ಶೋಷಿತ ಅಲ್ಪಸಂಖ್ಯಾತರಿದ್ದಾರೆ. ಇನ್ನು ಇಪ್ಪತ್ತು ಸಾವಿರ ಕೊಡ್ಲಿ, ನಮ್ಗೆ ಸಂತೋಷ. ಆದರೆ ಈಡಿಗ ಸಮಾಜಕ್ಕಷ್ಟೇ ನೀವು ಘೋಷಣೆಯನ್ನೇ ಮಾಡ್ತಾ ಇಲ್ಲ. ಇದು ನಾರಾಯಣ ಗುರು ಗುರುಗಳಿಗೆ ಮಾಡತಕ್ಕಂಥ ಅಪಮಾನ ಮತ್ತು ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳು ಭಾಷಣ ಮಾಡಿದಾಗ ಹೇಳಿದರು, ಐದು ಕೋಟಿ ರೂಪಾಯಿಯನ್ನೇ ಕೋಡಿ ಚೆನ್ನಯ್ಯ ದೇವಸ್ಥಾನಕ್ಕೆ ನೀಡಿದಿ ಅಂತ. ಅದಪ್ಪಟ್ಟ ಸುಳ್ಳು. ಐದು ಕೋಡಿಯಲ್ಲ, ಒಂದು ರೂಪಾಯಿಯನ್ನೇ ಕೊಡಲಿಲ್ಲ ಕೋಡಿ ಚೆನ್ನಯ್ಯ ದೇವಸ್ಥಾನಕ್ಕೆ. ನಾರಾಯಣ ಗುರು ಅಧ್ಯಯನ ಪೀಠಕ್ಕೂ ಕೂಡ ಕೊಡಲಿಲ್ಲ. ಐವತ್ತು ಲಕ್ಷ ರೂಪಾಯಿ ಬಿ ಕೆ ಹರಿಪ್ರಸಾದ್ ಅವರ ಎಂ ಪಿ ಫಂಡಲ್ಲಿ ಕೊಟ್ಟಿರತಕ್ಕಂಥದ್ದು. ರಾಜ್ಯ ಸರ್ಕಾರ ಸರ್ಕಾರದ ಭಾಗವಾಗಿದ್ದವರು ಈಡಿಗ ಸಮುದಾಯ ಒಡೆಯೋದಕ್ಕೆ, ಹಿಂಭಾಗ ಮಾಡೋದಕ್ಕೆ ಬಿ ಕೆ ಹರಿಪ್ರಸಾದ್ ಅವರ ರಾಜಕೀಯ ಅಸ್ತಿತ್ವವನ್ನೇ ಇಲ್ಲದಂಗೆ ಮಾಡೋದಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಮಾಡತಕ್ಕಂಥ ಹುನ್ನಾರ ಕೂಡ ಕಾಣುತ್ತಾ ಇದೆ. ಮಧು ಬಂಗಾರಪ್ಪನವರಂತ ಒಬ್ಬ ಸ್ವಾರ್ಥ ರಾಜಕಾರಣಿಯನ್ನ ಮುಂದೆ ಇಟ್ಟುಬಿಟ್ಟು, ಹಾಗಾಗಿ ಇದೆಲ್ಲ ಸಮಾಜಕ್ಕೆ ಗೊತ್ತಾಗಿದೆ. ಈ ವಿಷಯಗಳೆಲ್ಲವನ್ನೆಯೂ ಕೂಡ ರಾಜ್ಯದ ಈಡಿಗ ಸಮುದಾಯ ಇರುವ ಎಲ್ಲ ಜಿಲ್ಲಾ ಕಚೇರಿಗಳ ಮುಂದೆ ಒಂದು ದಿನದ ಉಪವಾಸ ಸತ್ಯಾಗ್ರಹ ಕೂತು ಸಮುದಾಯ ಜಾಗೃತಿ ಆಗಬೇಕು ಮತ್ತು ಸರ್ಕಾರ ಗಮನ ಕೂಡ ಸೆಳೀಬೇಕು. ಹಾಗಾಗಿ ರಾಜ್ಯ ಸರ್ಕಾರ ಇದು ಗಮನ ಹರಿಸಲೇಬೇಕಾಗತ್ತೆ. ಆ ಗಮನ ಸೆಳೆಯುವವರೆಗೂ ಕೂಡ ಹೋರಾಟ ಮುಂದುವರಿಸ್ತೇವೆ. ನಮ್ಮ ನಾಯಕರು, ಈ ಸಮುದಾಯದ ನಾಯಕರೆಂದು ಹೇಳಿ ನಾವಿವತ್ತು ಒಪ್ಪಿಕೊಂಡಿರ್ತಕ್ಕಂಥದ್ದು ಅದು ಬಿ ಕೆ ಹರಿಪ್ರಸಾದ್ ಅವರ ನಾಯಕತ್ವವನ್ನು ಬಿಟ್ಟು ಮಧು ಬಂಗಾರಪ್ಪನವರ ನಾಯಕತ್ವ ಈ ಸಮುದಾಯ ಯಾವ ಕಾರಣಕ್ಕೂ ಒಪ್ಪೋದಿಲ್ಲ ಅಂತಕ್ಕಂಥದ್ದು ಕೂಡ. ಯಾಕೆಂದ್ರೆ ಸ್ವಾರ್ಥದ ಎಣ್ಣೆ ಮೇಕೂಡಿಸಿಕೊಂಡಿರ್ತಕ್ಕಂಥ ವ್ಯಕ್ತಿತ್ವ ಶ್ರೀ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು. ಹಾಗಾಗಿ ರಾಜ್ಯಾದ್ಯಂತರ ನಮ್ಮ ಸಮುದಾಯ.